ವೆಜ್ சாப்பாடு எங்க கிடைக்கும்?
ಇಲ್ಲಿಂದ 3 2 ಕಿಲೋಮೀಟರ್.
ಮಳೆ ಜಾಸ್ತಿ ಆಯ್ತು.
ಸೊ ಇವಾಗ ನಮ್ಮ ಗಾಡೀಲಿ ಆಫ್ ರೋಡ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಂದು ಬಿತ್ತಾ?
ಅಲ್ಲ, ನಂದು ಬಿದ್ದಿಲ್ಲ. ನೀವು ಹಂಗ ಹೋದ್ರೆ ಹೆಂಗೆ?
ನೆಕ್ಸ್ಟ್ ಬಿಡ್ಲಾ?
ಅಯ್ಯಪ್ಪ.
My name is Nagaraj. I am from Attibele.
Hi, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪಯಣ Attibele to Munnar. As usual ನಮ್ಮ ಪಯಣ ನಮ್ಮ ಗಡಿನಾಡು ಕರ್ನಾಟಕ ಅತ್ತಿಬೆಲೆಯಿಂದ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ನೆಕ್ಸ್ಟ್ ಸ್ಟಾಪ್ ಬಂದು ಮುನ್ನಾರ್ ಆಗಿರುತ್ತೆ. ಇದು ನೈಟ್ ಜರ್ನಿ ಆಗಿರೋದ್ರಿಂದ ತುಂಬ ರಿಸ್ಕ್ ತಗೊಂದಿರ ಆರಾಮಾಗಿ ಓಡಿಸ್ಕೊಂತ ಹೋಗೋ ಪ್ಲ್ಯಾನ್ ಇದೆ. ಸೊ ನನ್ನ ಜೊತೆ ಇರೋದು ಮಿಸ್ಟರ್ ಸಾ ಆ್ಯಂಡ್ SK Shivakumar ಅವರು. ಸೊ ನಾವು ಮೂರು ಜನ ಮುನ್ನಾರ್ಗೆ ಹೋಗ್ತಾ ಇದೀವಿ, because of road ಮಾಡಬೇಕು ಅನ್ನೋ ಒಂದು ಹಠ. ನೈಟ್ ನಾವು ಬಿಡೋಷ್ಟರಲ್ಲೇ ಟೈಮ್ ಆಲ್ರೆಡಿ 12:30 ಆಗೋಗಿದೆ. ಸೊ ನೈಟ್ ಎಲ್ಲ ಡ್ರೈವ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಆ್ಯಂಡ್ ಲಾರಿಗಳು, ವೆಹಿಕಲ್ಸ್ ಎಲ್ಲ ಜಾಸ್ತಿ ಇದೆ. ಎಲ್ಲ ನಾವು ಒಂದು ಕಡೆ ಒಳ್ಳೆ ಪ್ಲೇಸ್ ನೋಡಿ ಸ್ಟೇ ಮಾಡಿ, ಸೊ ಒಂದು 2-3 ಅವರ್ಸ್ ರೆಸ್ಟ್ ಮಾಡಿ ಅಗೇನ್ ನಾವು ನಮ್ಮ ರೈಡ್ನ ಸ್ಟಾರ್ಟ್ ಮಾಡೋ ಪ್ಲ್ಯಾನಲ್ಲಿ ಇದ್ದೀವಿ. ಸೊ ನೋಡೋಣ ಎಲ್ಲಿ ಒಳ್ಳೆ ಜಾಗ ಸಿಗುತ್ತೆ ಅಂತ.
ಆಕ್ಸೆಸರೀಸ್ ಎಲ್ಲ ಬರುತ್ತೆ ಒಂದಿಷ್ಟು ಅಂತ ಹೇಳ್ಬಿಟ್ಟು 10,000 ಹಾಕಿದ್ರು. ಸರಿ, ಒಂದು ಸ್ಟಿಕ್ಕು ಆಳು ಮೂಳು ಏನೋ ಒಂದು 3 ಐಟಮ್ ಹಾಕಿದ್ರು, 10,000 ಜಾಸ್ತಿ ಮಾಡ್ಬಿಟ್ರು. ಆಮೇಲೆ ಇವನು ಕ್ಯಾನ್ಸಲ್ ಮಾಡ್ಬಿಟ್ಟು ಮತ್ತೆ ಅದು ಮಾತ್ರ ಮಾಡ್ದ.
ಸುಮ್ಮನೆ 16,000 ರೂಪಾಯಿ ಜಾಸ್ತಿ.
ನೈಟ್ ಹೇಳ್ದಾಗೆ ಕಂಪ್ಲೀಟ್ ರೈಡ್ ನಾವು ನೈಟೇ ಮಾಡಿಲ್ಲ, because of vehicle ಜಾಸ್ತಿ ಇತ್ತು ಅಂತ. ದಿಂಡುಕಲ್ಗೆ ಇನ್ನೊಂದು 20 ಕಿಲೋಮೀಟರ್ ಇರ್ಬೇಕಾದ್ರೆ ನಾವು ಆರಾಮಾಗಿ ಟೆಂಟ್ ಹಾಕಿ ಸ್ಟೇ ಮಾಡಿ ನೆಮ್ಮದಿಯಾಗಿ ಒಂದು 2 ಅವರ್ಸ್ ಮಲಗಿ, ಸೊ ತಿರ್ಗಾ ಫ್ರೆಶ್ ಆಗಿ ಅಲ್ಲಿಂದ ಎದ್ದು ತಿರ್ಗಾ ನಮ್ಮ ರೈಡ್ನ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ರೋಡ್ ಅಂತೂ ತುಂಬ ಸಖತ್ತಾಗಿದೆ. ಗಾಳಿ ಬೀಸೋದಂತೂ ನಾವೆಷ್ಟು ಸ್ಪೀಡಾಗಿ ಹೋಗ್ತಾ ಇದೀವೋ ನಮ್ಗೆ ಆಪೋಸಿಟ್ ಅದಷ್ಟೇ ಸ್ಪೀಡಾಗಿ ಬರ್ತಾ ಇದೆ. ನಂದು ಹಿಮಾಲಯನ್ ಬೈಕು, ನನ್ನ ಹಿಮಾಲಯನ್ ಬೈಕ್ನ ಎತ್ತಿ ಸೈಡಿಗೆ ಇಕ್ತಾ ಇದೆ ಗಾಳಿ, ಅಷ್ಟು ಜೋರಾಗಿದೆ ಗಾಳಿ. ನಂದೇ ಹೀಗೆ ಅಂತಂದ್ರೆ ಪಾಪ ನಮ್ಮ ಏಪ್ರಿಲ್ ಕತೆ ಇನ್ನೇನಾಗಿರ್ಬೇಕು. SK ಅವ್ರು ಅದು ಹೇಗೋ ಓಡಿಸ್ಕೊಂಡ್ ಬರ್ತಾ ಇದ್ದಾರೆ ಆರಾಮಾಗೆ. ಐ ಇವನಿಗೇನಾಯ್ತು?
ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
ಮಿಸ್ಟರ್ ಸಾ ಫುಲ್ ಜೋಶಲ್ಲಿ ಅವರೇ, ಒಂದೆರಡು ಅವರ್ ಸ್ಲೀಪ್ ಸಿಕ್ಕಿದಕ್ಕೆ.
ಲೊಕೇಶನ್ ಅದು ಸಖತ್ತಾಗೈತೆ, ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ನೋ ಆಸೆ. ಈ ಖುಷಿಗೆ ಎಗ್ರಿ ಕುಂದು ಎಲ್ಲ ಆಡ್ಬಿಟ್ಟಿದೀವಿ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಈ ಕಡೆ ಫ್ರೇಮ್ ಇಟ್ರೆ ಆ ಕಡೆ ಹೋಗಿ ಎಗರ್ತಾವ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಅಲ್ಲೆಲ್ಲ ಇದ್ರಲ್ಲಿ ಹಂಗೋಗ್ಬಿಡ್ತೀನಿ ಮಣ್ಣು.
ಹೀಗೆ ತರಲೆ ಮಾಡಿಕೊಂಡು ಒಂದು ಸ್ವಲ್ಪ ತರಲೆ ಕುತ್ಕೊಂಡು ನೇಚರ್ನ ನೋಡ್ತಾ ಅಗೇನ್ ನಾವು ನಮ್ಮ ಗಾಡಿನ ಸ್ಟಾರ್ಟ್ ಮಾಡಿ ನಮ್ಮ ರೈಡ್ನ ರೆಸ್ಯೂಮ್ ಮಾಡಿದ್ರಿ. ರೋಡ್ ಅಂತೂ ತುಂಬ ಸಖತ್ತಾಗಿತ್ತು. ಆ ನೇಚರ್ನ ಹೇಳಕ್ಕಾಗಲಿ ವರ್ಣಿಸೋಕ್ಕಾಗಲಿ ಒಂದು ಪದಗಳೇ ಸಿಗಲ್ಲ. ಮೌಂಟೇನ್ಸು ನೋಡ್ತಿದ್ರೆ ನೋಡಬೇಕು ಅನ್ನೋ ಅಷ್ಟು ಖುಷಿ. ಈ ರೈಡ್ ಆ್ಯಕ್ಚುಲಿ ಈ ರೋಡಲ್ಲಿ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು. ಬೇರೆ ರೂಟಿಂದ ಹೋಗಿದ್ದೀನಿ ನಾನು, ಕುಮಳಿ ಕಡೆಯಿಂದ ಹೋಗಿದ್ದು. ಬಟ್ ಆದರೆ ಇದು ತೇನಿ ಬಂದು ತೇನಿ ಹತ್ರನೇ ಡೈವರ್ಷನ್ ತಗೊಂಡು ಒಳಗೆ ಹೋಗುವಂಥ ರೂಟು. ಈ ರೂಟಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ ಆ ರೂಟ್ ಪ್ರತಿಯೊಂದನ್ನು ನೋಡ್ತಾ ಎಂಜಾಯ್ ಮಾಡ್ಕೊತ ಹೋಗೋದೇ ಒಂಥರ ಮಜಾ.
நல்ல வெஜ் சாப்பாடு எங்கே கிடைக்கும் நமக்கு? வெஜ் சாப்பாடு எங்கே கிடைக்கும்?
இங்கிருந்து ஒரு 3 2 கிலோமீட்டர்.
எங்கே கடையாது ஹோட்டல் இல்லையா?
ஹோட்டல் இங்கே நான்வெஜ்
நான்வெஜ் எங்கே நான்வெஜ்?
வெஜ் மட்டும் தான்.
நான்வெஜ்ஜாக பரவாயில்ல.
ನಮಗೆ ತಮಿಳ್ ಬರಲ್ಲ, ಅವನಿಗೂ ತಮಿಳ್ ಬರಲ್ಲ. ಯಾಕಂದ್ರೆ ನಾವಿರೋದು ಕೇರಳದಲ್ಲಿ. ಆಗಾಗ ಅರ್ಧಂಬರ್ಧ ಗೊತ್ತಿರೋ ತಮಿಳಲ್ಲಿ ಏನೋ ಕೇಳ್ತಾ ಇದೀವಿ.
அண்ணா, இங்கே வெஜ் சாப்பாடு எங்கே கிடைக்கும்? வெஜ் சோறு சாப்பாடு வெஜ் சாப்பாடு ஹோட்டல் நல்லா அது நல்லா இருக்கா?
ನಾವು ವೆಜ್ ಅನ್ನಕ್ಕೆ ಅವ್ರು ನಾನ್ ವೆಜ್ ಅನ್ನಕ್ಕೆ, ನಾವು ನಲ್ಲ ಇರಕ ಅಂತ ಕೇಳಿದ್ರೆ ಅವ್ರು ಕೊಳಪ ಇಲ್ಲ ಅಂತಾರೆ. ಈ ತರ ಚೆನ್ನಾಗಿರುತ್ತೆ ಒಂಥರ ಆಟ ಆಡ್ಕೊಂಡು ಈ ತರ ಎಲ್ಲರ ಹತ್ರ ಭಾಷೆ ಬರ್ದಿರೋ ಹತ್ರ ಕೇಳ್ಕೊಂಡು ಹೋಗಕ್ಕೆ.
ಮಗ ಇದು ಇಟ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊಳ್ಳ ಬರೋ. ಮಳೆ ಜಾಸ್ತಿ ಆಯ್ತು.
ಊಟ ಹೇಗಿರುತ್ತೋ ಏನೋ ಅನ್ಕೊಂಡು ಹೋದ್ವಿ. ಬಟ್ ಆದ್ರೆ ಕೇರಳ ಮೀಲ್ಸ್ ಸಖತ್ತಾಗಿತ್ತು. ಅನ್ಲಿಮಿಟೆಡ್ ರೈಸು, ತರ ತರ ಪಲ್ಯ ತಿನ್ಕೊಂಡು ನಮ್ಮ ರೂಮ್ ಕಡೆಗೆ ನಾವು ಹೊರಟ್ರಿ. ರೂಮ್ ಕಡೆಗೆ ಹೋಗೋ ಜಾಗ ಅಂತೂ ತುಂಬಾ ಅದ್ಭುತವಾಗಿತ್ತು. ಅಕ್ಕಪಕ್ಕ ನೇಚರ್ ಜೊತೆಗೆ ನದಿ ಹರಿತಾ ಇತ್ತು. ನದಿ ಪಕ್ಕದಲ್ಲೇ ನಾವು ಹೋಗ್ತಾ ಇದ್ವಿ. ಅದರಲ್ಲೂ ಚೂರ್ ಚೂರ್ ಮಳೆ, ಆ ಮಳೆಯಲ್ಲಿ ನಿಂತ್ಕೊಂಡು ಪಕ್ಕದಲ್ಲಿ ನದಿ ಮತ್ತೆ ಚಿಕ್ಕ ರೋಡು ಹೋಗೋದು ಒಂಥರ ಮಜಾ ಇತ್ತು. ಇದೇ ಒಂಥರ ಮಿನಿ ಆಫ್ ರೋಡಿಂಗು, ಒಂಥರ Kerala feel, typical Kerala feel ನಮ್ಗೆ ಇಲ್ಲೇ ಸಿಕ್ತು.
ಇನ್ನು ನಾವು ಹೋಗಿದ್ದು ಪ್ಲೇಸು ಪ್ರಾಪರ್ ಮುನ್ನಾರಲ್ಲ, ಮುನ್ನಾರಿಂದ ಒಂದು 20 ಕಿಲೋಮೀಟರ್ಸ್ ದೂರ ಇರೋ ಜಾಗ. ಈ ಜಾಗ ಹೇಗಿದೆ ಅಂತ ನೋಡಿದ್ರೆ ಎಲ್ಲಿ ನೋಡಿದ್ರು ವಾಟರು, ಫಾಲ್ಸು, ಡ್ಯಾಮು ಇಂಥದ್ದೇ ಕಾಣ್ ಸಿಗುತ್ತೆ. ಮತ್ತೆ ರೋಡು ತುಂಬ ಚಿಕ್ಕದು, ನೇಚರು, ನಿಮ್ಗೊಂದು ಒಳ್ಳೆ ಟಿಪಿಕಲ್ ಬೈಕ್ ರೈಡ್ ಆಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಟೂರಿಸ್ಟ್ ಹಾವಳಿ ತುಂಬ ಕಡಿಮೆ ಇದೆ. ನಿಮಗೆ ಒಂದು ಬೇರೆ ಟೂರಿಸ್ಟ್ ಪ್ಲೇಸ್ಗೆ ಹೋದಾಗ ತುಂಬ ಜನ, ಎಲ್ಲಿ ನೋಡಿದ್ರು ಜನ ಅನ್ನೋ ಥರ ಏನೂ ಇಲ್ಲ. ತುಂಬ ಕಾಮ್ ಅಂಡ್ ಪೀಸ್ ಕಂಪೋಸ್ಡ್ ಆಗಿದೆ ಜಾಗ. ನೆಕ್ಸ್ಟ್ ಟೈಮ್ ಯಾರನ್ನ ವಿಸಿಟ್ ಮಾಡಿದ್ರೆ ಮುನ್ನಾರ್ಗೆ ಖಂಡಿತ ಕಮೆಂಟ್ ಮಾಡಿ, ಇಲ್ಲಾಂದ್ರೆ DM ಮಾಡಿ ನನ್ನ ಇನ್ಸ್ಟಾಗೆ, ನಿಮಗೆ ನನ್ನ ಪ್ಲೇಸ್ ಯಾವುದು ಅಂತ ಹೇಳ್ತೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೈಟ್ ಅಂತೂ ಒಂದೊಳ್ಳೆ ಸ್ಟೇ ಆಯಿತು, ಒಂದೊಳ್ಳೆ ಪೀಸ್ಫುಲ್ ಜಾಗ. ಸೊ ಕಾಡಿಗೆ ಅಂಟ್ಕೊಂಡಿರೋ ಥರ ಒಂದು 100 ಎಕರೆ ಟೀ ಎಸ್ಟೇಟು, ಸುತ್ತ ಯಾರು ಜನ ಇಲ್ದಿರೋಂಥ ಜಾಗ, ಡಿಸ್ಟರ್ಬೆನ್ಸ್ ಇಲ್ದಿರೋ ಜಾಗ. ನಾವು ಒಳ್ಳೆ ಡಿನ್ನರ್ ಮಾಡಿ ತುಂಬ ಚೆನ್ನಾಗಿ ಒಳ್ಳೆ ನಿದ್ದೆ ಮಾಡಿ ರೆಸ್ಟ್ ಮಾಡಿದ್ದೀವಿ. Because ಇವತ್ತು ತುಂಬ ಟಫ್ ಆಗಿರೋ ಆಫ್ ರೋಡ್ಸ್ ಇದೆ. ಸೊ ಇವತ್ತು ನಾವು ಎರಡೆರಡು ಆಫ್ ರೋಡ್ ರೈಡ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಎರಡು ಬೇರೆ ಬೇರೆ ಟೆರೈನು. ಸೊ ಸ್ಟ್ಯಾಮಿನಾ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ರೆಸ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅನ್ಕೊಬೋದು ಏನು ನಾರ್ಮಲ್ ಗಾಡಿ ಓಡಿಸೋದಲ್ವಾ ಅಂತ, ಖಂಡಿತ ಅಲ್ಲ. ನೀವು ನಾರ್ಮಲ್ ರೋಡ್ ಮೇಲೆ ಗಾಡಿ ಓಡ್ಸೋಕ್ಕೂ ಇಲ್ಲ ಆಫ್ ರೋಡಿಂಗ್ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಿಮಗೆ ನಾರ್ಮಲ್ ಗಾಡಿ ಓಡಿಸ್ಬೇಕಾದ್ರೆ ಏನು ನಿಮ್ಮ ಎನರ್ಜಿ ಕನ್ಸ್ಯೂಮ್ ಆಗುತ್ತಲ್ಲ, ಅದರಕ್ಕಿಂತ 10ರಷ್ಟು ನಿಮ್ಮ ಎನರ್ಜಿ ಆಫ್ ರೋಡಿಂಗ್ ಮಾಡ್ಬೇಕಾದ್ರೆ ಕನ್ಸ್ಯೂಮ್ ಆಗುತ್ತೆ.
ಸೊ ಇವಾಗ ನಮ್ಮ ಗಾಡೀಲಿ ಆಫ್ ರೋಡ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಫಸ್ಟ್ ಟೈಮ್. ಎಲ್ಲ ಐತಾ?
ಈಗ ಒಂದು ಹುಲಿ ಒಂದು ಕಾಡು ಕೋಣದ ಜೊತೆ ಒಂದು ಎಮ್ಮೆ ರೆಡಿ ಆಗಿದೆ.
ಓ ಮೈ ಗಾಡ್,
ಕಾಡೆಮ್ಮೆ,
ಕರಿ ಎಮ್ಮೆ.
ಕರಿ ಎಮ್ಮೆ.
ಏ ಕರೆಕ್ಟ್ ಕಣ, ಹೆಸರು ಸಿಕ್ಬಿಡ್ತು ಕರಿ ಎಮ್ಮೆ.
ಬ್ರೋ, ಹೆಲ್ಮೆಟ್ ಇಲ್ಲೇ ಇಕ್ಕದ?
ಏ ಬಡ ಬರೋ, ಬಿತ್ತು ಕೆಳಗೆ ಏಟು ಸರ್ರಿಗೆ.
ನನಗೂ ಬಿತ್ತು ಎಲ್ಲೋ.
ತಂಬಂತ ಇಂಜಿನ್ ಗಾರ್ಡ್ ಹಾಕ್ಸಿದ್ದಕ್ಕೆ ಒಳ್ಳೇದಾಗೈತೆ.
ಹ್ಞೂ, ನಿಂದು ಬಿತ್ತಾ?
ಅಲ್ಲ, ನಂದು ಬಿದ್ದಿಲ್ಲ,
ಅಲ್ಲಲ್ಲ ಬಿದ್ದಿದ್ದು ಇದಕ್ಕೆ ಲೇ, ಇದಕ್ಕೆ ಬಿತ್ತು.
ಇಂಜಿನ್ಗೂ ಏಟ್ ಬಿತ್ತು.
ಅಲ್ಲೆಲ್ಲೋ ಕ್ರಾಕ್ ಇಲ್ಲ, ಇಲ್ಲಿ
ಬ್ರೋ
ಕೊಟ್ರಷ್ಟಾನೆ.
ಹಾ,
ನೀವು ಬರ್ತೀರಲ್ಲ, ನಿಂತ್ಕೊಳ್ಳಿ.
ಹಾ,
ನೀವು ಅದ್ಮೇಲೆ ಕುತ್ಕೋಬೇಡಿ, ನಿಂತ್ಕೊಂಡು ಆರಿಸಿ ಬೇಗ ಹತ್ತುತ್ತೆ. ನೀವು ಕುತ್ಕೊಂತೀರಾ?
ಏನ್ ತೊಂದರೆ ಅಂದ್ರೆ ಇದು ಟರೈನ್ನ ಫಸ್ಟ್ ಆಫ್ ರೋಡ್ ಹೋಗ್ಬೇಕಾದ್ರೆ ಫಸ್ಟು ರೈಡರ್ ಅದು ನಡಿಬೇಕಲ್ಲಿ, ಅಲ್ಲ ನೋಡ್ಬೇಕು ಫಸ್ಟು.
ನಡೀರಿ.
ಇಲ್ಲಿ ಬಿಳಿ ಬಿಳಿ ಆನೆ ಕೈಲಿ ಆಗ್ತಾ ಇಲ್ಲ. ಕರಿ ಎಮ್ಮೆ ಏನ್ ಮಾಡ್ತೈತೆ ನೋಡ್ಬೇಕು. ಇವಾಗ ಅಷ್ಟೇ ಇಟ್ಟಿದ್ದು ಕರಿ ಎಮ್ಮೆ. ನಾನಿಲ್ಲ ಆ ಟ್ರ್ಯಾಕ್ ಟ್ರೈ ಮಾಡ್ಲಾ? ಹಾ, ಇವಾಗ ಬರುತ್ತೆ ನೋಡಿ. ನಿಂಗೆ ಬರೋದು.
Stop stop stop.
Of ಮಾಡ್ಬಿಡು. ಹೇಳಿ, ಹೊಡಿ ಹೊಡಿ ಹೊಡಿ, ಬಿಡ್ಬೇಡ, ಹೊಡಿ.
ಬಡಿತೈತೆ ನೋಡ್ರಿ, ಒಂದ್ ನಿಮಿಷ ತಗೋತೀನಿ, ಮಕ್ಕಳಿಗೆ ಬಡಿತೈತೆ. ನಾವ್ ಹಿಂಗ್ ಹೋಗ್ಬಿಟ್ರೆ ಸೀರಿಯಸ್ಲಿ ಆ ಕಲ್ಲುಗಳೇನಿಲ್ಲ ಒಂದ್ಸರಿ ಬಿದ್ರೆ. ಬ್ರೋ ನೀವು ಆಮೇಲೆ ಇರೋ ಇರೋ ಒಂದ್ ನಿಮಿಷ ಎಡಮ್ ಸೆಡಮ್ ಹೊಡಿಬೇಡಿ.
ಈ ಕಡೆನ ಬರೋ, ಮತ್ತೆ ಇದು ಪಾಚಿ ಐತೆ, ಇದು ಡೌಟ್ ಇಲ್ಲ ಐತೆ ನೋಡು.
ಹಾ,
ಹಾ,
ಟೈರ್ನ ನೀವು ತಗೊಳ್ಳಿ, ತಗೊಳ್ಳಿ ಕಡೆ, ನೀವು ತಗೊಳ್ಳಿ.
ಏ ಅಯ್ಯಮ್ಮ,
ಏಯ್, ಅದು ನೀರಾ?
ಈ ಕಾಲು ಹಿಡ್ಕೊ, ಹಿಡ್ಕೊ.
ಕಾಲ್ ಹಿಡ್ಕೊಂಡೈತೆ, ಕಾಲ್ ಹಿಡ್ಕೊಂಡೈತೆ.
ಹಾ ಬಿಡು, ನೆಕ್ಸ್ಟ್ ಬಿಡ್ಲಾ?
ಅಯ್ಯಪ್ಪ, ಕ್ರಾಂಪ್ ಆಗೋಯ್ತು ಬ್ರೋ.
ಹೋಗಿ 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 ಹೋಗಿ.
ಅವನ ಗಾಡಿ ಎಲ್ಲ ಐತೆ, ನಾನು ಇಟ್ಬಿಡ್ಲಾ?
ಬ್ರೋ ಸೈಕ್ ಮಾಡ್ತೀನಿ ಬನ್ನಿ ಈಗ.
ಬ್ರೋ ಇಲ್ಲಿ ಇರ್ಬೇಕು ಬನ್ನಿ.
ನೀವು ಹಂಗ ಹೋದ್ರೆ ಹೆಂಗೆ?
ಮಗ್ಗಿತ್ತು. ನೀವು ಹಿಂದೆ ಇರಿ ಬ್ರೋ, ಸೈಡಿಗೆ ಬರ್ಬೇಡಿ. ಬಿತ್ತಾ ಅಲ್ಲೇನಾಗಿಲ್ಲ, ಬಟ್ ನಿಮ್ಗೆ ಬಿತ್ತಾ?
ನೋಡಿ,
ಅವ್ರು ಇಲ್ಲಿ ಬಂದು ಹೇಳ್ತಾರೆ, ಇದು ಇರೋದು ಬಿತ್ತ ಅವ್ರಿಗೆ.
ಇಲ್ಲಿ ಏನಾಗಿಲ್ಲ?
ಇಲ್ಲ, ಏನೋ ಇದಾಗಿಲ್ಲ. ಮಗ ಇನ್ನೊಂದ್ಸತಿ ಹಿಂದಿಗೆ ಹೋಗಿರೋದು.
Come on. Super.
Welcome to heaven.
Thank you.
Come on.
Thank you so much.
ನೀವೆಲ್ಲರೂ ಹತ್ತು ಬನ್ನಿ ಅಣ್ಣ.
ಹಾಂ, ಇಲ್ಲ, ನಾನು ನಾಗರಬಾವಿ.
ಬಾ ಬಾ.
ಅವರಿಬ್ರು ಹತ್ತಿಬೆಲೆಯಲ್ಲಿ.
Super super. ನೋಡ ಹೇಳ ಅಪ್ಪನಿಗೆ.
My name is Nagaraj. I am from Attibele.
ಅಂತೂ ಇಂತೂ ಕಷ್ಟಪಟ್ಟು ಒಂದು ಬೆಟ್ಟನ ಹತ್ಸಿದ್ದಾಯ್ತು. ಸೊ ಈಗ ಇನ್ನೊಂದು ಬೆಟ್ಟನ ಹತ್ಸಕ್ಕೆ ಹೋಗ್ತಾ ಇದೀವಿ. ಸೊ ಅದು ಅಷ್ಟೊಂದು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ ನೋಡಿದಾಗ, ನೋಡೋಣ.
ಇದ್ರ.
ಇಲ್ಲಿ ಬ್ಯಾಕ್ ವೀಲ್ ಸ್ಕಿಡ್ ಆಯ್ತಾ, ಫ್ರಂಟ್ ವೀಲ್ ಹಂಗೆ ಮೇಲೆ ಕೆಕ್ಬಿಡ್ತು, ಅದಕ್ಕೆ ನಿಲ್ಸ್ಬಿಟ್ಟೆ.
ಅಯ್ಯಪ್ಪ, ಈಗ ಬ್ಯಾಲೆನ್ಸ್ ಆಗುತ್ತಪ್ಪ.
ನೋಡಿ ಇಲ್ಲಿ ಫ್ರಂಟ್ ವೀಲ್ ಇಲ್ಲಿ ಎಕ್ಕಿದ್ದು.
ಎತ್ಬಿಡು ಎತ್ಬಿಡು ಎತ್ಬಿಡು.
ಏ ಹತ್ಬೋದು, ಅವ್ರು ಹಾಕೊಂಡೆ ಹತ್ಬೋದು.
ಬ್ರೋ, ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ, ಹೋಗಿ ಬರ್ತೀನಿ. ಹತ್ಬಿಡಿ. ಏಯ್, ಯಾವ ಟ್ರ್ಯಾಕ್? ಈ ಟ್ರ್ಯಾಕಲ್ಲಿ ಹೋಯ್ತೀನಿ ಅಂದ್ಬಿಟ್ಟು ಆ ಟ್ರ್ಯಾಕಲ್ಲಿ ಹೋಗ್ಬಿಟ್ಟು ಬ್ರೋ ಅವಾಗ. ಆಮೇಲೆ
ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ.
ಒಂದೇ ಸ್ಟೆಪ್ ಮಾಡೋಣ ಬನ್ನಿ.
ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ.
ಇದೆ.
ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೆ.
ಅಂತೂ ಇಂತೂ ಒಂದೊಳ್ಳೆ ಆಫ್ ರೋಡಿಂಗ್ ಮಾಡಿ, ಒಂದೊಳ್ಳೆ ನೇಚರ್ ವ್ಯೂ ನೋಡ್ಕೊಂಡು, ಒಂದೊಳ್ಳೆ ಬೈಕ್ ರೈಡ್ ಮಾಡಿ, ತುಂಬ ಸೂಪರಾಗಿ ಖುಷಿಯಿಂದ ವಾಪಸ್ಸು ಬಂದಿದ್ದ ರೂಟಲ್ಲೇ ಬೆಟ್ಟನ ಇಳೀತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೀತಿಯಾಗಿ ಹೊಸ ದಾರಿಯಲ್ಲಿ ವಿಡಿಯೋ ಮಾಡಿ ಮತ್ತೆ ಸಿಗೋಣ. ಎಲ್ಲರಿಗೂ thank you. ಖಂಡಿತವಾಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Stop stop stop.